ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. 2 ದಿನದ ಕ್ಲಿಪ್ಪಿಂಗ್ಸ್ನ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಒಂದು ನಮ್ಮ ಅಕ್ಕ ಹೋಗೋ ದಿನ, ಅಂದ್ರೆ ಹೋಗೋದಕ್ಕಿಂತ ಮುಂಚೆ, ಯಾಕೆಂದ್ರೆ ನಮ್ಮ ಅಕ್ಕ ನಮ್ಮ ಅಮ್ಮನ ಮನೇಲಿ ಒಂದಿನ, ನಮ್ಮ ಚಿಕ್ಕಿ ಮನೇಲಿ ಒಂದಿನ ಇದ್ರು. ಲಾಸ್ಟು ಟೆಂಪಲ್ಗೆ ಹೋಗಿ ಬರ್ಬೇಕಾದ್ರೆ ಹೇಳ್ದೆ, ನಾಳೆ ನಮ್ಮ ಮನೆಗೆ ಬಂದ್ಬಿಡು, ಅಲ್ಲಿಂದಾನೇ ಹೋಗುವಂತೆ ಊರಿಗೆ ಅಂತ. ಸರಿ ಅಂತ ಅಂದ್ಬಿಟ್ಟು ಬೆಳಗ್ಗೆನೆ ಎದ್ದು ರೆಡಿಯಾಗಿ ಅಮ್ಮ ಇವ್ರನ್ನ ಕರ್ಕೊಂಡು ನಮ್ಮ ಮನೆಗೆ ಬಂದ್ರು. ಅವ್ರನ್ನ ಬಿಟ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಬಂದ್ರೆ ಹಂಗೆ ಹೋಗ್ತಾರಾ, ಏನಾದ್ರೂ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಟ್ಟೆ ಹೋಗ್ಬೇಕು ಅವರು. ಹಂಗಾಗಿ ಅಕ್ಕಿ ಕ್ಲೀನ್ ಮಾಡ್ಕೊಡ್ತೀನಿ ರೊಟ್ಟಿಗೆ ಕೊಡು ಅಂತ ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದಾರೆ. ಅವ್ರ ಮನೆಯಿಂದನೇ ತಂದಿದ್ದೆ ಅಕ್ಕಿನ, ಹಂಗಾಗಿ ಕ್ಲೀನ್ ಮಾಡಿರ್ಲಿಲ್ಲ, ಸೈಡ್ಗೆ ಎತ್ತಿಟ್ಬಿಟ್ಟಿದ್ದೆ. ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಕ್ಲೀನ್ ಮಾಡ್ಕೊಡ್ತಾ ಇದಾರೆ. ನಂಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಹಂಗಾಗಿ ಮಲ್ಕೊಂಡಿದ್ದೆ. ಸರಿ ಅಂತ ಅಂದ್ಬಿಟ್ಟು ಅವ್ರು ಬಂದ್ರಲ್ವಾ, ಬಂದ್ರೆ ಯಾರಾದ್ರೂ ಹಂಗೆ ಮಲ್ಕೊಳಕ್ಕಾಗತ್ತಾ ಅಂತ ಅಂದ್ಬಿಟ್ಟು ಎದ್ಬಿಟ್ಟು ಕೆಲಸ ಮಾಡ್ತಾ ಇದ್ದೀನಿ.
ನಿಮ್ಗೆ ಏನ್ ಬೇಕು?
Ice cream.
ಯಾರು ಮಾಡ್ಕೊಡ್ತಾರೆ?
ಅತ್ತೆ.
ಹ್ಮ್.
ಇವಾಗ ಐಸ್ ಕ್ರೀಮು ಅಲ್ಲಿ ಮಾಡು ಅಂತ ಅಡ್ಗೆ ಮನೇಲಿ ಬಂದ್ ಕೂತಿರೋದು ಅವಳು.
ಹ್ಮ್.
ಹಾ.
ಇಷ್ಟಿತ್ತ ನಿಮ್ ತಾವ್ ಪಾತ್ರೆ?
ಪಾತ್ರೆ ಇವತ್ತು ಸ್ವಲ್ಪ ಹುಷಾರಿರ್ಲಿಲ್ವಲ್ಲ, ಅದಕ್ಕೆ ಹೋಗಿಲ್ಲ ಬೆಳಗ್ಗೆ.
ಈಗ ದೊಡ್ಡದಾಗಿದೆ.
ಹ್ಞೂ, ಒಡ್ದೋಗುತ್ತೆ ಚಿನ್ನಿ.
ಅಯ್ಯೋ, ಇದು ದೊಡ್ಡದಾಗಿದೆ ಇದು. ಇದು ಚೋಟಗಯ್ಯ.
ಇವಾಗ ಅಡ್ಗೆ ಮಧ್ಯಾಹ್ನಕ್ಕೆ ಏನ್ ಮಾಡ್ಬೇಕು?
ನಿಮ್ಮಿಷ್ಟ.
ಐಸ್
ಮಾಡೋಣ. ಆಯ್ತು ನೋಡು, ಮೋಲ್ಡ್ ಹಿಡ್ಕೊಂಡ್ಬಿಟ್ಟಾಳ ಅವಳು, ಮೋಲ್ಡ್ ಹಿಡ್ಕೊಂಡ್ ಕೂತವಳು ಐಸ್ ಕ್ರೀಮ್.
ಸೊ ನಾವು ಕಾಮಿಡಿ ಮಾಡಕ್ ಹೋಗಿ ಎಲ್ಲನೂ
ಎಲ್ಲ ಸುರ್ದ್ಬಿಟ್ಟ ಎಲ್ಲ.
ಅಲ್ಲೇ ಇಟ್ಕೊಂಡಿತ್ತು.
ಸಾಕಾ?
ನೋಡಿ, ಇವಳಿಗೆ ಕಡಲೆ ಬೇಕಂತೆ.
ನೆಗಡಿ ಆಗಿದ್ರೆ ಕಡಲೆ ತಿಂದ್ರೆ ನೆಗಡಿ ಬೇಗ ಕಮ್ಮಿ ಆಗುತ್ತೆ.
ಓ.
ನಮ್ಮ ಧನ್ವಿಗೆ ಸ್ವಲ್ಪ ಮೂಗ್ ಸೋರ್ತೈತೆ, ಹಂಗಾಗಿ ಕಡಲೆ ತಿನ್ನಿಸ್ತಾ ಇದೀವಿ.
ಓಕೆ, ಈಗ ನೀವು ಏನು ಮಾಡೋಣ ಅಂತ ಕಡಲೆಬೇಳೆ ಉಣೆ ಹಾಕ್ತಿದ್ದೀರಿ?
ಕಡಲೆ ಬೇಳೆ ವಡೆ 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 ವಡೆ.
ನೋಡಿ.
ಕೊಡ್ತೀನಿ ಹೇಳ್ತೀನಿ, ಕೊಡ್ತೀನಿ.
ಸೊ
ಒಡಗುತ್ತೆ.
ಉಡ್ದೋಗುತ್ತೆ ತಗೋ.
ನೋಡಿ ಇಲ್ಲೆಲ್ಲ.
ಬಾ.
ಹ್ಮ್.
ಹ್ಞೂ, ಎಲ್ಲ ಜೋಡಿಸ್ಕೊತವ್ರೆ.
ಸೊ ನಮ್ಮ ಆಂಟಿ ನನಗೆ ಬಿಸ್ಕೆಟ್ ಕೊಡ್ತು, ಏನು ಬಿಸ್ಕೆಟ್ ತಿನ್ನು ಅಂತ.
ಬೇಡ, ಈ ಐತೆ, ಇದನ್ನೇ ಮಾಡಿ ಚೆನ್ನಾಗಿರ್ತದೆ ಅಂದ ಅವನು.
ಎಂದ?
ಗರ್ಗರಿ ಚೆನ್ನಾಗಿರ್ತದೆ.
ಅದಾದಮೇಲೆ 2 ದಿನ ವ್ಲಾಗೇ ಮಾಡಿಲ್ಲ ನಾನು. ಸುಮ್ಮನೆ ರೆಸ್ಟ್ ಮಾಡಿಬಿಟ್ಟೆ. ಯಾಕೆಂದರೆ ನಮ್ಮ ಬಾಡಿನೇ ರೆಸ್ಟ್ ಬೇಕು ಅಂತ ಕೇಳಿದಾಗ ನಾವು ರೆಸ್ಟ್ ಮಾಡಲೇಬೇಕಾಗತ್ತೆ. ಎಲ್ಲಾನ ಹೋಗಿದ್ದು ಬಂದ್ವಿ ಅಥವಾ ಏನೋ ಒಂಥರ ಅಂತಂದರೆ ಲೇಜಿನೆಸ್ ಅನ್ನೋದು ನಮ್ಗೊಂಥರ ಬಾಡಿಗೆ ಸೇರ್ಕೊಂಡ್ಬಿಡುತ್ತೆ ಅಂತ ಹೇಳ್ಬೋದು.
ಒಂದ್ ವಾರ ಹತ್ತತ್ರ ಆಯ್ತು. ಅಂದ್ರೆ ಒಂದ ಸಂಡೇ ನಾನು ಹೋಗಿದ್ದಲ್ವಾ, ಸಂಡೇ ಆದ್ಮೇಲೆ ಇದುವರೆಗೂನು ಬಟ್ಟೆ ವಾಶೇ ಮಾಡಿರ್ಲಿಲ್ಲ. ಇವತ್ತು ವಾಶ್ ಮಾಡೋಣ ಅಂತ ಮೇಲ್ ಬಂದೆ. ಯಾಕೆಂದ್ರೆ ಬೆಡ್ ಸ್ಪ್ರೆಡ್ ಇರ್ಬೋದು, ಆಮೇಲೆ ಬ್ಲಾಂಕೆಟ್ಸ್ ಇರ್ಬೋದು, ಎಷ್ಟೊಂದಿತ್ತು ಅಂತಂದ್ರೆ ಎಲ್ಲ ವೈಟ್ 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 ಆಗಿರೋದ್ರಿಂದ ಸ್ವಲ್ಪ ಕೈಯಲ್ಲೇ ವಾಶ್ ಮಾಡೋಣ ಅಂತ ಅಂದ್ಬಿಟ್ಟು ಅವತ್ತಿಂದ ಬರೀ ವಾಷಿಂಗ್ ಮಿಷಿನ್ಗೆ ಹಾಕೋದಷ್ಟೇನೆ. ನನ್ನ ಕೈಯಲ್ಲಿ ಯಾವುದು ವಾಶ್ ಮಾಡಿರ್ಲಿಲ್ಲ. ಹಂಗಾಗಿ ಯಾವ್ದ್ಯಾವ್ದು ವೈಟ್ ಬಟ್ಟೆ ಇದೆ ಅಂತ ಅಂದ್ಬಿಟ್ಟು ನಿನ್ನೆನೆ ನಾನು ನೆನೆ ಹಾಕ್ಬಿಟ್ಟಿದ್ದೆ. ಹಂಗಾಗಿ ಇವತ್ತು ಬೆಳಿಗ್ಗೆನೆ ಬಂದು 11:30 ಆಯ್ತು. ಇವಾಗ ಅಜ್ಜಿಗೆ ಟಿಫನ್ ಕೊಟ್ಟಿದ್ದೆ. ಇವತ್ತು ಬಿಸಿ ಇದ್ ಮಾಡಿದ್ದೆ, ಟೊಮೊಟೊ ಬಾತ್ ಮಾಡಿ ಮಾಡ್ಕೊಟ್ಟಿದ್ದೆ. ರಾಗಿ ಮಾಲ್ಟ್ ಮಾಡ್ಕೊಂಡಿದ್ವಿ ಅಜ್ಜಿ ನಾನು. ಆದ್ರೆ ರಾಗಿ ಮಾಲ್ಟ್ ಮಾತ್ರ ತಿನ್ಬಿಟ್ಟು ಟೊಮೊಟೊ ಬಾತ್ ಅಲ್ಲೇ ಇಕ್ಕಿತ್ತು. ಅಜ್ಜಿಗೆ ಅದು ಇಷ್ಟ ಆಗಲ್ಲ, ಹಂಗಾಗಿ ಕಾಫಿ ಮಾಡ್ಕೊಡು ಅಂತ ಅಂದ್ರು. ಸರಿ ಅಂತ ಅಂದ್ಬಿಟ್ಟು ನಮ್ಗೆ ಎಷ್ಟೇ ಲೇಸಿತನ ಇರ್ಲಿ, ನಮ್ಗೆ ಎಷ್ಟೇ ಆಗಲ್ಲ ಅಂತ ಅಂದ್ರುನು ಏನಾದ್ರೂ ಯಾವಾಗೋ ಒಂದ್ಸಲಿ ಈ ತರ ಕೇಳಿದಾಗ ನಾವು ಮಾಡ್ಕೊಡಲ್ಲ ಅನ್ನಕ್ಕಾಗತ್ತಾ? ಸರಿ ಅಂತ ಅಂದ್ಬಿಟ್ಟು ಬಂದೆ. ಕಾಫಿ ಮಾಡಿ ತಗೊಂಡೋಗಿ ಕೊಟ್ಬಿಟ್ಟು ಆಮೇಲೆ ಕ್ಲಿಪ್ ಹಾಕೋಣ ಬಟ್ಟೆಗಳಿಗೆ ಅಂತ ಅಂದ್ಬಿಟ್ಟು ಬಂದೆ. ಅದು ನಮ್ ಕಣ್ಮುಂದೆ ಇಲ್ಲ ಅಂತಂದ್ರೆ ಪರವಾಗಿಲ್ಲ, ವಯಸ್ಸಾದವರೇ ಆಗ್ಲಿ ದೊಡ್ಡವರೇ ಆಗ್ಲಿ ನಮ್ ಕಣ್ಮುಂದೆ ಇದ್ದಾಗ ಅವ್ರನ್ನ ಹಸ್ಕೊಂಡಿರೋದೇ ಆಗ್ಲಿ, ಅವ್ರೇನ ಕೇಳಿದ್ರೆ ಚಿಕ್ಕ ಪುಟ್ಟದ ಮಾಡ್ದೇ ಇರೋದೇ ಆಗ್ಲಿ, ಅದೆಲ್ಲಾನು ಕೂಡ ಒಂಥರ ಅನ್ಸ್ತಾ ಇರುತ್ತೆ ಮನ್ಸಲ್ಲಿ. ಆಮೇಲೆ ಅದು ಒಂಥರ ಶಾಪ ತರನು ಕೂಡ ಅನ್ಸುತ್ತೆ. ನಮ್ಮಪ್ಪ ಒಂದ್ ಮಾತು ಹೇಳೋರು ಯಾವಾಗ್ಲೂನು, ಅಜ್ಜಿಗೆ ಏನ್ ಕೇಳಿದ್ರು ಇಲ್ಲ ಅನ್ಬೇಡ ಕಣವ, ಕರೆಕ್ಟ್ ಟೈಮ್ಗೆ ಊಟ ಕೊಟ್ಬಿಡು, ಎಲ್ಲಾನು ಹೋದ್ರುನು ಎಕ್ಸ್ಟ್ರಾ ತಗೊಂಡೋಗಿ ಇಟ್ಬಿಟ್ಟಿರು ಅಂತ ಹೇಳೋರು. ಅದೊಂದ್ ನೆನ್ಪು ಯಾವಾಗ್ಲೂ ಇರುತ್ತೆ. ಇವಾಗ ಕ್ಲಿಪ್ ಎಲ್ಲ ಹಾಕ್ಬಿಟ್ಟು ಅಜ್ಜಿಗೆ ಕಾಫಿ ಕೊಟ್ಬಿಟ್ಟು ಬಂದೆ. ಇವಾಗ ಧ್ರುವ 11:30 ಆಯ್ತಲ್ವಾ, 12 ಗಂಟೆಗೆ ಅವ್ನಿಗೆ ಕ್ಲಾಸು, ಹಂಗಾಗಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೊರಟ. ಆದ್ರೆ ಬೆಳಗ್ಗೆನೆ ಟೊಮೊಟೊ ಬಾತ್ ತಿಂದಿದ್ದ. ಸರಿ ಇರಪ್ಪ ಅಂತ ಅಂದ್ಬಿಟ್ಟು ಏನಾದ್ರು ತಿನ್ನು ಅಂತಂದ್ರೆ ಆ್ಯಪಲ್ ಇತ್ತು, ಇದು ಏನದು ಓಟ್ಸಲ್ಲಿ ರಾಗಿ ಇದೆ ತಂದಿದ್ದೀನಿ. ಇದ್ರಲ್ಲೂ ನೀನ್ ರಾಗಿನೇ ಹುಡುಕ್ಬಿಟ್ಟು ತಂದಿದ್ಯಲ್ಲಮ್ಮ ಅಂತ ಇದ್ದ. ಅದ್ರ ಜೊತೆಗೆ ಈ ತರ ಸೀಡ್ಸ್ನೆಲ್ಲ ಹುರಿದು ಇಟ್ಟಿದ್ದೀನಿ. ಸ್ವಲ್ಪ ನ್ಯೂಟ್ರಿಷನ್ ಅವ್ನಿಗೆ ಇಷ್ಟ ಆಗಿರೋದು ಇರ್ಬೇಕು, ಅವ್ರ ಜನ್ರೇಷನ್ಗೆ ನಾವು ಕೂಡ ಹೊಂದ್ಕೋಬೇಕಲ್ವಾ, ಇನ್ನೇನ್ ಮಾಡೋದು ಅಂತ ಅನ್ಬಿಟ್ಟು ಓಟ್ಸ್ ಜೊತೆಗೆ ಆಪಲ್ಲು ಮತ್ತೆ ಹಾಲು ಇದನ್ನ ಇದ್ ಮಾಡ್ಬಿಟ್ಟು ಈ ತರ ಸೀಡ್ಸ್ ತಿನ್ನೋದು ತುಂಬಾನೇ ಒಳ್ಳೇದು ಆರೋಗ್ಯಕ್ಕೆ ಅಂತ ಅನ್ಬಿಟ್ಟು. ಅದಾದ್ಮೇಲೆ ಸ್ವಲ್ಪ ಕೆಲ್ಸಗಳನ್ನ ನಾವು ಲೇಜಿ ಎಷ್ಟೇ ಇದ್ರೂನು ಕೆಲವೊಂದು ಬೇಸಿಕ್ ಅಂತ ಇರತ್ತಲ್ವಾ, ಆ ಕೆಲ್ಸಗಳನ್ನ ಮಾಡ್ಕೊಳ್ಳೇಬೇಕಾಗತ್ತೆ. ಅದ್ರಲ್ಲಿ ಎಕ್ಸಾಂಪಲ್ ಅಂತಂದ್ರೆ ಇವಾಗ ಪಾತ್ರೆ ತೊಳೆದಿರ್ತೀವಿ, ಅದನ್ನ ಅದ್ರ ಪ್ಲೇಸ್ಗೆ ಎತ್ತಿಡ್ಬೇಕು. ಆಮೇಲೆ ಈರುಳ್ಳಿ ಬೆಳ್ಳುಳ್ಳಿನ ಒಣಗಿಸಿಟ್ಕೊಳ್ಳೋದು, ಕಸ ಗುಡ್ಸ್ಕೊಳ್ಳೋದು, ಮನೆ ಒರ್ಸಿಲ್ಲ ಅಂದ್ರೂನು ಕಸ ಗುಡ್ಸಿ ಸ್ವಲ್ಪ ಯಾವ್ದಾವ್ದನ್ನ ಯಾವ್ಯಾವ ಪ್ಲೇಸಲ್ಲಿ ಇಡ್ಬೇಕು ಅಂತ ವಸ್ತುಗಳನ್ನ ಪ್ಲೇಸಲ್ಲಿ ಇಡೋದು, ಇವೆಲ್ಲ ಬೇಸಿಕ್ ಆಗಿರುವಂತ ಕೆಲ್ಸಗಳನ್ನ ಮಾಡ್ಕೊಳ್ಳೇಬೇಕಾಗತ್ತೆ. ನಮ್ಮ ಬಾಡಿ ಒಂದು ರೆಸ್ಟ್ ಅಂತ ಕೇಳಿದಾಗ ಕೊಡ್ಲೇಬೇಕಾಗತ್ತೆ. ಹಂಗಾಗಿ ನಾನು ಕೂಡ ಒಂದು ವಾರದಿಂದ ಏನಷ್ಟು ನಾನು ಹೆವಿ ಕೆಲ್ಸಗಳನ್ನ ಏನು ಮಾಡ್ಕೊಂಡಿಲ್ಲ, ಬೇಸಿಕ್ ಕೆಲ್ಸಗಳನ್ನ ಮಾತ್ರ ಮಾಡ್ಕೊಂಡಿದ್ದೆ. ಹಂಗೆ ಇವತ್ತು ಹೇಳ್ಬೇಕಾದ್ರೇನೆ ನಾನು ಪ್ರಿಪೇರ್ ಆಗಿದ್ದೆ, ಇಲ್ಲಪ್ಪ ಬಟ್ಟೆಗಳನ್ನೆಲ್ಲ ಇವತ್ತು ಕ್ಲಿಯರ್ ಮಾಡ್ಬೇಕು ಅಂತ. ಇನ್ನು ನಾಳೆ ಎಲ್ಲ ತಗೊಂಬಂದು ಫೋಲ್ಡ್ ಮಾಡ್ಬೇಕು. ಎಷ್ಟು ಈರುಳ್ಳಿ ಬ್ಲಾಕ್ ಬ್ಲಾಕ್ ಆಗಿದೆಯಲ್ಲ, ಟೈಲ್ಸು ಕೂಡ ಗಲೀಜಾಗ್ಬಿಡುತ್ತೆ. ಮೊದ್ಲು ಕೈ ತೊಳ್ಕೊಂಡು ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ನಿನ್ನೆ ಕಾಂತಾರ ಫಿಲಮ್ಗೆ ಹೋಗಿದ್ವಿ.
ಅದರಲ್ಲಿ ಬೆಸ್ಟ್ ಅನ್ಸಿದ್ದು ನನಗೆ ಆ ಒಂದು ಪ್ರತಿಷ್ಠಾಪನೆ ಮಾಡ್ತಾರಲ್ಲ ದೇವ್ರನ್ನ, ಅದಂತೂ ತುಂಬಾ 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 ಇಷ್ಟ ಆಗೋಯ್ತು ನನಗೆ. ನೋಡ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಗ್ರೋಸರಿ ಅಂದ್ರೆ ನಾವು ಗೃಹ ಪ್ರವೇಶಕ್ಕೆ ತಂದಿದ್ವಲ್ಲ, ಎಕ್ಸ್ಟ್ರಾ ತಂದ್ಬಿಟ್ಟಿದ್ವಿ, ಅದೇ ಇದೆ. ಹಂಗಾಗಿ ನಾನೇನು ಅಷ್ಟು ಗ್ರೋಸರೀಸ್ ಏನು ಶಾಪ್ ಮಾಡ್ಲಿಲ್ಲ. ನನ್ಗೆ ಬೇಕಾಗಿದ್ದಿದ್ದು ಬೇಳೆಕಾಳು, ಉದ್ದಿನಕಾಳು, ಗೋಧಿ ಹಿಟ್ಟು, ಇದೆಲ್ಲ ಜಾಸ್ತಿ ನಾನು ಏನು ಯೂಸ್ ಮಾಡ್ತೀನಿ ಅದು ಮಾತ್ರ ಬೇಕಿತ್ತು. ಆಮೇಲೆ ಸರ್ಫ್ ಎಕ್ಸೆಲ್ಲು, ಆಮೇಲೆ ಬಟ್ಟೆ ಸೋಪು, ಮೈ ಸೋಪು, ಈ ಥರದ್ದು, ಇನ್ನೇನು ಗಂಧದ ಕಡ್ಡಿ, ಎಣ್ಣೆ ಎಲ್ಲ ಕೂಡ ಇತ್ತು. ಹಂಗಾಗಿ ಅಕ್ಕಿ ಇಕ್ಕಿ, ಸಕ್ಕರೆ, ಹುಣಸೆಹಣ್ಣು ಇವ್ಯಾವು ನನಗೆ ಬೇಕಾಗಿರಲಿಲ್ಲ. ಯಾಕೆಂದ್ರೆ ಎಲ್ಲನೂ ಕೂಡ ಇತ್ತು. ಏನ್ ಬೇಸಿಕ್ ಏನ್ ಬೇಕಿತ್ತು ಅದನ್ನ ಮಾತ್ರ ತಗೊಂಡ್ ಬಂದೆ ಅಷ್ಟೇನೆ. ಬರ್ಬೇಕಾದ್ರೆ ಅದು ಕಾಂತಾರ ಅಂತೂ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಸಖತ್ತಾಗಿದೆ ಮೂವಿ ಮಾತ್ರ. ಯಾಕೆಂದ್ರೆ ಎಲ್ಲ ನಾನು ಪುನೀತ್ ರಾಜ್ಕುಮಾರ್ ಏನಾದ್ರು ಇವ್ರದ್ದು ಇರ್ಬೇಕಾದ್ರೆ ಫಿಲಮ್ಗಳು ಫಸ್ಟೇನೆ ಹೋಗ್ಬಿಡ್ತಿದ್ವಿ. ಯಾಕೆಂದ್ರೆ ಅದ್ ನೋಡಿದ್ರೆ ಮಕ್ಳಿಗೆ ಏನೋ ಒಂಥರ ಖುಷಿ ಆಗೋದು. ಆಮೇಲೆ ಮಕ್ಳಿಗೆ ಆರಾಮಾಗಿ ನಾವು ತೋರ್ಸ್ಬೋದು ಅನ್ನೋ ಧೈರ್ಯ ನನಗೆ. ಹಂಗಾಗಿ ಫಸ್ಟೇನೆ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ತಿದ್ವಿ. ಇವಾಗ ಹೋಗಕ್ಕೆ ಒಂದ್ ಸ್ವಲ್ಪ ಇದಾಗತ್ತೆ. ಆ ಧ್ರುವ ನೋಡ್ಕೊಂಡ್ ಬಂದಿದ್ದ. ನೋಡ್ಕೊಂಡ್ ಬಂದ್ಬಿಟ್ಟು ಹೇಳ್ದ, ತುಂಬಾ ಚೆನ್ನಾಗಿದೆ ಅಮ್ಮ ಹೋಗು ಅಂತ. ಹಂಗಾಗಿ ಎಲ್ಲರೂ ಫ್ಯಾಮಿಲಿ ಫುಲ್ ಹೋಗಿದ್ವಿ. ಹೋಗಿ ನೋಡ್ಕೊಂಡ್ ಬಂದ್ವಿ. ನೈಟು ಬರ್ಬೇಕಾದ್ರೇನೆ ಅಲ್ಲೇನೆ ಗ್ರಾಸರೀಸ್ ಸ್ವಲ್ಪ ತಗೋ, ಏನಾದ್ರು ಗ್ರಾಸರೀಸ್ ನಾನು ಮುಂಚೆನೆ ಬರ್ದ್ಕೊಂಡು ಲೀಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಲಿಸ್ಟ್ ಮಾಡ್ಕೊಂಡು ಅದಕ್ಕೆ ಬ್ಯಾಗುನು ಕೂಡ ತಗೊಂಡ್ ಹೋಗ್ಬಿಟ್ಟಿದ್ದೆ. ಮತ್ತೆ ಮತ್ತೆ ಯಾರು ಹೋಗೋದು, ಒಂದ್ಸಲಿ ಹೋದ್ರೆ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ ಬರ್ಬೇಕಲ್ವಾ ಅಂತ ಅನ್ಬಿಟ್ಟು ಅದೆಲ್ಲ ರಿಫಿಲ್ ಮಾಡ್ಕೋಬೇಕಾಯ್ತು. ಯಾವ್ದು ಬಾಕ್ಸ್ ಎಲ್ಲ ಗಲೀಜಾಗಿದೆ, ಬಾಟ್ಲ್ಗಳು ಗಲೀಜಾಗಿದೆ, ಅದೆಲ್ಲಾನು ಕೂಡ ವಾಶ್ ಮಾಡ್ಕೊಳ್ಳೋಣ. ಯಾವ್ದು ನೀಟಾಗಿದೆ ಅದನ್ನ ಒಂದ್ಸಲಿ ಬಟ್ಟೆನಲ್ಲಿ ಒರೆಸ್ಬಿಟ್ಟು ಹಂಗೇನೆ ರೀಫಿಲ್ ಮಾಡೋಣ ಅಂತ ಅನ್ಬಿಟ್ಟು ಮಾಡ್ಕೊಳ್ತಾ ಇದ್ನಿ. ಆಮೇಲೆ ಪಾತ್ರೆಗಳಿತ್ತು, ಹಂಗಾಗಿ ಪಾತ್ರೆಗಳನ್ನೆಲ್ಲಾನು ಕೂಡ ತೊಳ್ಕೊಂಡು ಮಧ್ಯಾಹ್ನ ಅಡಿಗೆ ಕೂಡ ರೆಡಿ ಮಾಡ್ಕೊಳ್ಬೇಕು. ಎಷ್ಟೇ ನಾವು ಲೇಜಿ ಇದ್ರೂನು ಏನ್ ಮೊಬೈಲ್ ನೋಡ್ಕೊಂಡು ಎಷ್ಟೊತ್ತಿರಕ್ಕಾಗತ್ತೆ ಅಥವಾ ಟಿವಿ ನೋಡ್ಕೊಂಡು ಎಷ್ಟೊತ್ತಿರಕ್ಕಾಗತ್ತೆ ಹೇಳಿ. ಅದ್ ನೋಡ್ದಷ್ಟುನು ಇನ್ನ ಸ್ಕ್ರೀನ್ ಟೈಮ್ ನೋಡ್ದಷ್ಟುನು ನಮ್ಗೆ ಇನ್ನ ಒಂದ್ ಸ್ವಲ್ಪ ಏನು ಹೆವಿ ಅನ್ಸುತ್ತೆ. ಹಂಗಾಗಿ ಯಾವ್ದೋ ಒಂದು ನಮ್ಗೆ ಏನು ಇಂಥ ಟೈಮಲ್ಲಿ ನಾನು ಏನ್ ಮಾಡ್ತೀನಿ ಅಂತಂದ್ರೆ, ಯಾವ್ದಾದ್ರು ನನ್ಗೆ ಇಷ್ಟವಾಗಿರೋಂಥ ಈ ಒಂದು ಕೆಲಸ ಮಾಡ್ತಾರೆ ನೋಡಿ, 2 ನಿಮಿಷದಲ್ಲಿ ಅಡ್ಗೆ ಮನೆ ಕ್ಲೀನ್ ಮಾಡೋದು, ಆಮೇಲೆ ಪೂರ್ತಿ ಮನೆ 1 ಅವರ್ ಅಲ್ಲಿ ಕ್ಲೀನ್ ಮಾಡೋದು ಅಂತ ಇರುತ್ತಲ್ಲ ವಿಡಿಯೋಗಳು, ಅದು ತುಂಬಾ ಇಷ್ಟ ಆಗುತ್ತೆ ನನ್ಗೆ. ಏನೋ ಒಂಥರ ಮೋಟಿವೇಶನ್ ಅನ್ಸುತ್ತೆ. ಅದನ್ನ ಹಾಕ್ಬಿಟ್ಟು ಕೇಳಿಸ್ಕೊತಾ ಇರ್ತೀನಿ. ಇಲ್ಲಾಂದ್ರೆ ರಾಜೇಶ್ ಅವರು ಇಂಟರ್ವ್ಯೂ ಅಂದ್ರೆ ಸಖತ್ ಇಷ್ಟ ಆಗುತ್ತೆ ನನ್ಗೆ. ಅದನ್ನ ಕೇಳಿಸ್ಕೊಂಡು ಕೆಲ್ಸಗಳನ್ನ ಮಾಡ್ಕೊಳ್ತೀನಿ. ಇಲ್ಲ ಅಂತಂದ್ರೆ ಚಾರ್ಜಿಂಗ್ ಹಾಕ್ಬಿಟ್ಟು ಸಾಂಗ್ಗಳನ್ನ ಹಾಕ್ಬಿಟ್ಟಿರ್ತೀನಿ, ನನ್ನ ಪಾಡಿಗೆ ನನ್ನ ಕೆಲ್ಸಗಳನ್ನ ಮಾಡ್ಕೋತಾ ಇರ್ತೀನಿ. ಈ ತರ ಲೇಜಿ ಆದಾಗ ಎಲ್ಲ ಹೆಣ್ಮಕ್ಳಿಗೂನು ಕೆಲವೊಂದ್ ಟೈಮ್ ಆಗುತ್ತೆ, ಅಯ್ಯೋ ಯಾರ್ ಮಾಡ್ತಾರಪ್ಪ ಮಾಡಿದೇ ಕೆಲಸ ಮಾಡ್ಬೇಕು ಅಂತ ಅನ್ಸೋದು ಉಂಟು. ಅಥವಾ ಎಲ್ಲಾದ್ರೂ ಹೋಗಿದ್ ಬಂದ್ವಿ ಅಂತಂದ್ರೆ ಬಾಡಿ ಪೇನ್ ಇರ್ಬೋದು, ಅಥವಾ ಲೇಜಿನೆಸ್ ಇರ್ಬೋದು, ನಾಳೆ ಮಾಡ್ಕೊಳ್ಳೋಣ ಕೆಲ್ಸನ ಅನ್ನೋದಿರ್ಬೋದು, ಎಲ್ಲರಿಗೂ ಹಾಗೆ ಆಗುತ್ತೆ. ಅಂತ ಟೈಮಲ್ಲಿ ಸ್ವಲ್ಪ ಪ್ಲೆಸೆಂಟ್ ಆಗಿರೋದಾಗ್ಬೋದು, ಒಂದು ಒಳ್ಳೆ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಾಗ್ಬೋದು, ಅಥವಾ ಒಳ್ಳೆ ಸಾಂಗ್ ಕೇಳೋದಾಗ್ಬೋದು, ಗಿಡಗಳು, ಪ್ರಕೃತಿ ನಡುವೆ ಇರೋದಾಗ್ಬೋದು, ಇದೆಲ್ಲಾನು ಕೂಡ ಎಲ್ಪ್ ಆಗುತ್ತೆ ಅಂತ ನನಗನ್ಸುತ್ತೆ. ನನಗಿದೆಲ್ಲ ಎಲ್ಪ್ ಆಗುತ್ತೆ. ಹಂಗಾಗಿ ಸಾಂಗ್ಗಳನ್ನ ಜಾಸ್ತಿ ಕೇಳ್ತೀನಿ ನಾನು. ಸಾಂಗ್ ಹಾಕ್ಬಿಟ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೋತೀನಿ. ನಿಮ್ಗೂ ಇದನ್ನ ಯೂಸ್ ಆಗ್ಬೋದು ಅಂತ ಅನ್ಸುತ್ತೆ. ಇವಾಗ ಅನ್ನಕ್ಕೆ ಇಟ್ಕೊಳ್ತಾ ಇದ್ದೀನಿ. ಒಂದು 3 ಇಡಿಯಷ್ಟು ಹಾಕಿದ್ರೆ ಸಾಕು. ಇದೇನು ಸೋನಾ ಮಸೂರಿ ತರ ಸಣ್ಣ ಸಣ್ಣ ಅಕ್ಕಿ ಅಲ್ವಲ್ಲ, ಹಂಗಾಗಿ ಸ್ವಲ್ಪ ಚೆನ್ನಾಗಿ ಬೆಂದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇವತ್ತು ಮೂಲಂಗಿ ಇತ್ತು. ಇವಾಗ ಅಕ್ಕಿ ತೊಳ್ದು, ಇನ್ನು ತುಳಸಿ ಗಿಡ ಆಗ್ಲಿ ಆಮೇಲೆ ಮನಿ ಪ್ಲಾಂಟ್ ಆಗ್ಲಿ ಏನೋ ಚೆನ್ನಾಗ್ ಬರ್ಬೇಕಂತಂದ್ರೆ ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರ್ನ ಹಾಕಿ ತುಂಬಾ ಚೆನ್ನಾಗ್ ಬರುತ್ತೆ. ಒಂದ್ಸಲಿ ತೊಳೆದ್ಬಿಟ್ಟು ಅಕ್ಕಿನ ಇಟ್ಟೆ. ಇವಾಗ ಬೇಳೆನೂ ಕೂಡ ಒಂದೆರಡು ಸಲ ತೊಳೆದು ಅದನ್ನು ಕೂಡ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ, ಆಮೇಲೆ ಸ್ವಲ್ಪ ಜೀರಿಗೆ, ಆಮೇಲೆ ಕರ್ಬೇವಿನ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಹಾಕಿ, ಬೇಕಾದ್ರೆ ಕಾಯಿನ ಹಂಗೆ ತುರಿದು ಕೂಡ ಹಾಕ್ಬೋದು. ರಸಂ ತರ ಆಗುತ್ತಲ್ಲ ಆ ತರ ಕೂಡ ಮೇಲ್ಮೇಲೆ ಕಾಯಿ ಇರುತ್ತೆ, ಅಥವಾ ಕಾಯಿ ಒಂದೆರಡು ಟೊಮೊಟೊ ಎಲ್ಲಾನು ಕೂಡ ರುಬ್ಬಿ ಕೂಡ ಹಾಕ್ಬೋದು. ಯಾವ ತರ ಬೇಕಾದ್ರೂ ಇದನ್ನ ಮಾಡ್ಕೊಳ್ಬೋದು ಮೂಲಂಗಿದು. ಇವತ್ತು ಸ್ವಲ್ಪ ತರಕಾರಿ ಎಲ್ಲ ಇರ್ಲಿಲ್ಲ, ನಾನು ಹೋಗಿರ್ಲಿಲ್ಲ ತರಕಾರಿ ಎಲ್ಲ ತರೋದಕ್ಕೆ. ಹಂಗಾಗಿ ಇವತ್ತು ಮಧ್ಯಾಹ್ನ ಮೇಲೆ ಹೋಗೋಣ ಅಂತ ಅನ್ಬಿಟ್ಟು ಇವಾಗ ಸ್ವಲ್ಪ ಅರಿಶಿನ ಹಾಕೊಂಡೆ, ಆಮೇಲೆ ಜೀರಿಗೆ ಹಾಕೊಂಡೆ, ಈರುಳ್ಳಿ ಒಂದೆರಡು ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಮಸಾಲೆಗೆ ನಾನು ಈರುಳ್ಳಿ ರುಬ್ಬೋದಕ್ಕೆ ಆಗ್ತಾ ಇಲ್ಲ, ಹಂಗಾಗಿ ಇದಕ್ಕೇನೆ ಹಾಕೊಂಡೆ. ಮೂಲಂಗಿನ ಈ ತರ ಕಟ್ ಮಾಡಿ ಹಾಕೊಂಡು, ಕರ್ಬೇವಿನ ಸೊಪ್ಪನ್ನು ಕೂಡ ಹಾಕೊಂಡು ಇವಾಗ ನಾ ಟೊಮೊಟೊ ಒಂದು 5 ಟೊಮೊಟೊ ತಗೊಂಡಿದ್ದೆ ನಾನು. ಅದರಲ್ಲಿ ಒಂದು 3 ಟೊಮೊಟೊನ ಈ ತರ ಕಟ್ ಮಾಡಿ ಹಾಕೊಂಡಿದ್ದೀನಿ. ಇನ್ನೆರಡು ಟೊಮೊಟೊನ 2ರಿಂದ 3 ರುಬ್ಬೋದಕ್ಕೆ ಹಾಕೊಂಡ್ರೆ ಆಯ್ತು ಅಂತ. ಸ್ವಲ್ಪ ತೆಂಗಿನಕಾಯಿ, ಇವಾಗ ತೆಂಗಿನಕಾಯಿ ಹಾಕೊಂಡು ಅದನ್ನ ಚೆನ್ನಾಗಿರುತ್ತೆ ಈ ತರ ಸಾಂಬಾರ್ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಆದ್ರೆ ಗಟ್ಟಿ ಗಟ್ಟಿ ಇದ್ರೆ ಅಷ್ಟು ಇಷ್ಟ ಆಗಲ್ಲ ಸಾಂಬಾರ್ ನಮ್ಮ ಮನೇಲಿ. ಹಂಗಾಗಿ ಸ್ವಲ್ಪ ತೆಳ್ಳಗೆ ಮೀಡಿಯಂ ಆಗಿದ್ರೆ ತುಂಬಾ ಇಷ್ಟ ಆಗುತ್ತೆ. ಸ್ವಲ್ಪ ತೆಂಗಿನಕಾಯಿನ ಇವಾಗ ಒಂದ್ ಚಚ್ಕೊಂಡ್ ಬಂದೆ, ಅಂದ್ರೆ ತೆಂಗಿನಕಾಯಿ ಹೊಡ್ಕೊಂಡ್ ಬಂದೆ. ಸುಲಿಯೋದು ಇವಾಗ ತೋಟದಿಂದ ತಂದಿದೀವಿ, ನಾವೇ ಸುಲ್ಕೋಬೇಕು. ಹಂಗಾಗಿ ಮೇಲ್ಗಡೆ ಹೋಗಿ ಸುಲ್ಕೊಂಡು ಒಂದ್ ತೆಂಗಿನಕಾಯಿನ ಬಂದೆ. ಅದಕ್ಕೇನೆ ಇವಾಗ ಖಾರ ಅಂದ್ರೆ ಬೇಳೆ ಸಾಂಬಾರ್ ಪೌಡ್ರ್ ಬರುತ್ತಲ್ಲ ಅದನ್ನ ಹಾಕಿ ತೆಂಗಿನಕಾಯಿ ಹಾಕಿ ಒಂದು 3 ಟೊಮೊಟೊ ಹಾಕಿದ್ನಿ. ಇವಾಗ ಇದನ್ನ ಹಾಕಿ ಒಂದು ಮಿಕ್ಸ್ ಕೊಟ್ಟು ನಂತರ ಒಂದು ನಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಜಾಸ್ತಿ ಹಾಕಿದೀವಿ ಅಂತ ಅಂದ್ಬಿಟ್ಟು ಹುಣಸೆಹಣ್ಣ ಸ್ಕಿಪ್ ಕೂಡ ಮಾಡ್ಬೋದು. ಆದ್ರೆ ಈ ಒಂದು ಸಾಂಬಾರ್ಗೆ ಹುಣಸೆಹಣ್ಣು ಹಾಕಿದ್ರೇನೆ ಚೆನ್ನಾಗಿರುತ್ತೆ ಅಂತ ನನಗೆ ಅನ್ಸುತ್ತೆ ಪರ್ಸ್ನಲಿ. ಹಂಗಾಗಿ ನಾನೊಂದ್ ಸ್ವಲ್ಪ ನಿಂಬೆಹಣ್ಣು ಗಾತ್ರದಲ್ಲಿ ಹುಣಸೆಹಣ್ಣ ನೆನೆ ಹಾಕಿದ್ದೀನಿ. ಅದನ್ನು ಕೂಡ ಒಂದ್ ರೌಂಡ್ ಮಿಕ್ಸಿನಲ್ಲಿ ತಿರುಗಿಸಿ, ನೆಂದಿದೆ ಅಲ್ವಾ, ತಿರುಗಿಸಿ ಹಿಂಡ್ಕೊಂಡ್ರೆ ಆಯ್ತು ಅಂತ ಅಂದ್ಬಿಟ್ಟು ಆ ಮಸಾಲೆ ಜೊತೆಗೇನೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ನಾನು ಅದನ್ನ ಹಾಕೋತೀನಿ. ಇವಾಗ ಉಪ್ಪು ಹಾಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಒಂದ್ ರೌಂಡ್ ತಿರುಗಿಸಿ ಅದನ್ನು ಕೂಡ ಹಾಕಿ ಆಮೇಲೆ 2 ವಿಷಲ್ ತಗೊಂಡ್ರೆ ಸೂಪರ್ ಆಗಿ ಈ ಒಂದು ಮೂಲಂಗಿ ಸಾರು ರೆಡಿ ಆಗುತ್ತೆ. ಲಾಸ್ಟ್ ಅಲ್ಲಿ ನಾವು ಒಂದು ಒಗ್ಗರಣೆ ಕೊಡ್ಬೇಕಾಗತ್ತೆ. ಇನ್ನೇನಿಲ್ಲ, ಒಂದ್ ಸ್ಪೂನ್ ತುಪ್ಪ, ಒಂದ್ ಸ್ಪೂನ್ ಎಣ್ಣೆ, ಸಾಸಿವೆ ಹಾಕಿ ಒಂದೆರಡು ಒಣಮೆಣಸಿನ್ಕಾಯಿ ಹಾಕ್ಬಿಟ್ಟು ಒಂದ್ ಒಗ್ಗರಣೆ ಕೊಟ್ಕೊಂಡ್ರೆ ಸೂಪರ್ ಆಗಿರುವಂತ ಸಾಂಬಾರು ರೆಡಿ ಆಗುತ್ತೆ. ಇದು ರಾಜಮುಡಿ ರೈಸ್ಗನ ಮಾಡ್ಕೋಬಹುದು, ಅಥವಾ ಸೋನಾ ಮಸೂರಿಗನ ಮಾಡ್ಕೋಬಹುದು, ರೇಷನ್ ಅಕ್ಕಿಗನ ಮಾಡ್ಕೋಬಹುದು, ಎಲ್ಲಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನನಗನ್ಸಿದ ಮಟ್ಟಿಗೆ ಸ್ವಲ್ಪ ತರಕಾರಿ ಕಮ್ಮಿ ಆಯ್ತು, ಇದಕ್ಕಿನ್ನ ಒಂದ್ ಸ್ವಲ್ಪ ತರಕಾರಿ ಆಡ್ ಮಾಡ್ಬೇಕಾಯ್ತು ಅಂತ ನಂಗೆ ಅನಿಸ್ತಾ ಇತ್ತು. ಹಂಗಾಗಿ ಒಂದೆರಡು ಸಲ ನೋಡಿದೆ, ಸಾಕಾ ಏನು ತರಕಾರಿನೇ ಇಲ್ವಲ್ಲಪ್ಪ, ಬರೀ ಮೂಲಂಗಿ ಐತೆ ಅಂತ, ಹಾಕಿರೋದೇ ಮೂಲಂಗಿ ಅಲ್ವಾ ಅಂದ್ಬಿಟ್ಟು ಇವಾಗ ಸರಿ ಅಂತ 2 ವಿಷಲ್ ತಗೊಳ್ಳೋಣ. ತಗೊಂಡ್ರೆ ಸಾಂಬಾರ್ ರೆಡಿ ಆಗುತ್ತೆ. ಅಷ್ಟರಲ್ಲಿ ಮನೆಯವ್ರಿಗೆ ಒಂದು ಫೋನ್ ಮಾಡಿಬಿಟ್ಟು ಊಟಕ್ಕೆ ಬನ್ನಿ ಅಂತ ಕರೆದೆ. ಅಷ್ಟರಲ್ಲಿ ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಸೌತೆಕಾಯಿ ಇದೆಲ್ಲ ಕೂಡ ಕಟ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಸಾಂಬಾರ್ ಕೂಡ ರೆಡಿ ಆಗೋ ಅಷ್ಟರಲ್ಲಿ ಬೇರೆ ಕೆಲಸಗಳನ್ನ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಅನ್ನ ಕೂಡ ಬೆಂದೋಯ್ತು, ಅದನ್ನು ಕೂಡ ಬಸ್ತು ಇವಾಗ ಇಟ್ಟರೆ ಅನ್ನ ಕೂಡ ರೆಡಿ ಆಯಿತು. ಹಪ್ಪಳ ಮಧ್ಯಾಹ್ನ ಹೊತ್ತು ಅಷ್ಟು ಕರಿಯಲ್ಲ ನಾನು, ಹಪ್ಪಳ ಮಾಡಿದ್ದೆಲ್ಲ 6 ತಿಂಗಳಿಗೆ ಖಾಲಿ ಆಗೋಯ್ತು. ಇನ್ನು ಸಮ್ಮರ್ ಬಂದ್ಮೇಲೆ ಮಾಡ್ತೀನಿ ಸದ್ಯಕ್ಕೆ. ಇವಾಗ ವಿಂಟರ ಸಮ್ಮರ ಒಂದು ಗೊತ್ತಾಗ್ತಾ ಇಲ್ಲ, ಯಾವಾಗೋ ಮಳೆ ಬರುತ್ತೆ, ಯಾವಾಗೋ ಇದು ಬರುತ್ತೆ. ಇವಾಗ ಅನ್ನ ಕೂಡ ಬಸ್ದಿಟ್ಟು ಮನೆಯವ್ರು ಬಂದರು. ಅಷ್ಟರಲ್ಲಿ ಅನ್ನ ಸಾಂಬಾರು ಎರಡು ಕೂಡ ಹಾಕ್ಕೊಟ್ಟೆ. ಹಾಕೊಟ್ಬಿಟ್ಟು ನಾನು ಕೂಡ ತಿಂದ್ಬಿಟ್ಟು ಅಜ್ಜಿಗೆ ಡಾಗಿಗೆಲ್ಲ ಕೊಟ್ಬಿಟ್ಟು ಆಮೇಲೆ ತರಕಾರಿ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಹೋದೆ. ಅಜ್ಜಿಗೆ ಹೇಳ್ಬಿಟ್ಟು ತರಕಾರಿ ತೊಗೊಂಬರ್ತೀನಿ ಅಂತ. ಅಷ್ಟು ಕಿವಿ ಕೇಳಿಸಲ್ಲ ಅಜ್ಜಿಗೆ. ಸರಿ ಅಂತ ಅಂದ್ಬಿಟ್ಟು ಮಲ್ಕೊಂಡಿತ್ತು. ಇವಾಗ ಹೋಗಿದೆ, ಅಮ್ಮ ಏನೋ ಸೀರೆ ತಗೋಬೇಕು ಅಂತ ಇದ್ರು, ಹೋದ್ವಿ. ಆದ್ರೆ ಏನೋ ಅಮ್ಮನ್ಗೊಂಚೂರು ಇಷ್ಟ ಆಗ್ಲಿಲ್ಲ. ನಾನು ತರಕಾರಿ ತಗೊಂಡು ಸೀದಾ ಮನೆಗೆ ಬಂದೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಏನೇ ಲೇಸಿ ಇದ್ರೂನು ಬೇಸಿಕ್ ಆಗಿರುವಂತ ಕೆಲವೊಂದು ಕೆಲಸಗಳನ್ನ ಮಾಡ್ಕೊಬೇಕು. ಒಂದೇ ಸಲ ಅರಿಬರಿನಲ್ಲಿ ಎಲ್ಲ ಕೆಲಸಗಳನ್ನ ಮಾಡ್ಕೊಳ್ಳೋದ್ಕಿಂತ ಮುಂಚೆ ನಮ್ಮ ಬಾಡಿ ಎಷ್ಟು ಸಪೋರ್ಟ್ ಮಾಡುತ್ತೋ ಅಷ್ಟು ಪ್ರತಿದಿನ ನಾವು ರೂಢಿ ಮಾಡ್ಕೊಂಡು ಒಂದು ಡೈಲಿ ರೊಟೀನ್ಗೆ ಹೋಗ್ಬೇಕು ಅಂತ ನನಗನ್ಸುತ್ತೆ. Thank you for watching.